ನಮಸ್ಕಾರ, ನಾನು ನಿಮ್ಮ ನಾಣಿ ಬಸವ ಅಕ್ಯು ಅಕಾಡೆಮಿಯಿಂದ. ಇವತ್ತು ತಲೆ ತಿರುಗೋದ್ರ ಬಗ್ಗೆ ನೋಡೋಣ. ತಲೆ ತಿರುಗೋದು ಅಂತ ಹೇಳಿದ್ರೆ ವರ್ಟಿಗೋ ಅಂತ ಹೇಳ್ತಾರೆ, ಗಿಡ್ಡಿನೆಸ್ ಅಂತಾರೆ. ನೀವು ಕೂತು ಎದ್ರು ಸಮೇತ ನಿಮಗೆ ತಲೆ ತಿರುಗುತ್ತೆ. ಕೆಲವರಿಗೆ ಮಲ್ಕೊಂಡ್ರೆ ತಲೆ ತಿರುಗ್ದಂಗೆ ಆಗುತ್ತೆ, ಇಡೀ ಪ್ರಪಂಚ ತಿರುಗ್ದಂಗೆ ಆಗುತ್ತೆ. ಸೊ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇಂಬ್ಯಾಲೆನ್ಸ್ ಇರುತ್ತೆ. ಇವರೆಲ್ಲರಿಗೂ ಸಮೇತ ಒಂದು ಕಲರ್ ಹೇಳ್ತೀನಿ, ಒಂದು ಮರ್ಮ ಥೆರಪಿ ಹೇಳ್ತೀನಿ. ಇದನ್ನ ನೀವು ಮಾಡಿ ನೋಡಿ, ಕೂಡಲೇ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಮರ್ಮ ಥೆರಪಿ. ಜಸ್ಟ್ ಎರಡು ಹೆಬ್ಬೆಟ್ಟನ್ನ ಹಿಡ್ಕೊಂಡು ಈ ಕಿವಿ ಕೆಳಗಡೆಗೆ ಇಟ್ಕೊಂಡು ಜಸ್ಟ್ ಪ್ರೆಸ್ ಮಾಡಿ ಮೇಲೆತ್ತಿ 15 ಎಣಿಸಿ. ಇದನ್ನ 3 ಸರಿ ಮಾಡಿ. ಈ 3 ಸರಿ ಮಾಡೋದ್ರೊಳಗೆ ಅಂದರೆ 45 ಸೆಕೆಂಡ್, ಈ 45 ಸೆಕೆಂಡ್ ಮಾಡೋದ್ರೊಳಗೆ ನಿಮ್ಮ ತಲೆ ತಿರುಗು ಸ್ಟಾಪ್ ಆಗುತ್ತೆ. ಇನ್ನೊಂದು, ನೀವು ಯಾರ್ಯಾರಿಗೆ ತಲೆ ತಿರುಗುತ್ತೋ ಅವ್ರು ಯಾರು ಲಿಂಬೆ ಹಣ್ಣು ತಿನ್ನಬೇಡಿ, ಅಂದರೆ ಹುಳಿ ತಿನ್ನಬೇಡಿ. ಸಾರಿಗೆ ಹಾಕೋದಕ್ಕೆ ಈ ಮಾವಿನಕಾಯಿ ಹುಳಿ ಅಥವಾ ಈ ಲಿಂಬೆಹಣ್ಣಿನ ಹುಳಿ, ಆದಷ್ಟು ಹುಳಿನ ಕಡಿಮೆ ಮಾಡಿ. ಇನ್ನೊಂದು, ಈ ದೇಹದಲ್ಲಿ ತುಂಬ ವಿಂಡ್ ಜಾಸ್ತಿ ಆದಾಗ, ಅಂದರೆ ವಾತ ಜಾಸ್ತಿ ಆದಾಗ ಈ ತಲೆ ತಿರುಗು ಜಾಸ್ತಿ ಆಗುತ್ತೆ. ಆವಾಗ ಏನು ಮಾಡಬೇಕು ಅಂದ್ರೆ, ನಾವು ವಿಂಡನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಬ್ರೌನ್ ಕಲರ್ನ ಯೂಸ್ ಮಾಡಬೇಕು. Right hand or left hand, ಇಲ್ಲಿ ಲಿವರ್ 1 ಅಂತ ಹೇಳ್ತೀವಿ, ಇಲ್ಲೊಂದು ಬ್ರೌನ್ ಕಲರ್ ಹಾಕಿ. ಇಲ್ಲೊಂದು GB41 ಅಂತ ಹೇಳ್ತೀವಿ, ಇಲ್ಲೊಂದು ಬ್ರೌನ್ ಕಲರ್ ಹಾಕಿ. ಅದಾದಮೇಲೆ ತಂಬಲ್ಲಿ ಇಲ್ಲಿ ಹಿಂದ್ಗಡೆಗೆ ಬ್ರೌನ್ ಕಲರ್ ಹಾಕಿ. ಇದೆಲ್ಲದು ಪಿಕ್ಚರಲ್ಲಿ ಇರುತ್ತೆ, ನೀವು ಅದನ್ನು ನೋಡಿಬಿಟ್ಟು ಕಲರ್ ಹಾಕ್ತಾ ಬಂದರೆ ನಿಮ್ಮ ವರ್ಟಿಗೋ ಕಡಿಮೆ ಆಗುತ್ತೆ. ಆದರೆ ಮತ್ತೊಂದು ಸರಿ ಹೇಳ್ತೀನಿ, ಹುಳಿ ತಿನ್ನಬೇಡಿ, ಹುಳುಳುಗಿರಬೇಡಿ, ಓಕೆನಾ? ಖುಷಿಯಾಗಿರಿ, ಎಂಜಾಯ್ ಮಾಡಿ, ಹ್ಯಾಪಿಯಾಗಿರಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.